ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ನೈರ್ಮಲ್ಯತೆ ಕಾಪಾಡುವಲ್ಲಿ ನಿರ್ಲಕ್ಷ್ಯತನ ತೋರಿದ್ದು, ಪ್ರತಿನಿತ್ಯ ತಾಲೂಕು ಕಚೇರಿಗೆ ಆಗಮಿಸುವಂತಹ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ದುಸ್ಥಿತಿ ನಿರ್ಮಾಣವಾಗಿ ತಾಲೂಕು ಆಡಳಿತದ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ. Kolar ಜಿಲ್ಲೆಯ Srinivaspur ಪಟ್ಟಣದಲ್ಲಿರುವಂತಹ ತಾಲೂಕು ಕಚೇರಿಯ ಕಟ್ಟಡದ ಮೇಲ್ಭಾಗದಲ್ಲಿ ನೂತನವಾಗಿ ಎರಡು ಮೂರು ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಈ ಕೊಠಡಿಗಳಿಗೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿ ಶೌಚಾಲಯದ ನೀರು ಹಾದು ಹೋಗಲು ವ್ಯವಸ್ಥಿತವಾದಂತಹ ಸಂಪರ್ಕ ಕಲ್ಪಿಸದ ಕಾರಣ ಸಬ್ ರಿಜಿಸ್ಟರ್ ಕಚೇರಿ ಬಳಿಯೇ ಪೈಪ್ಲೈನ್ ಹಾದು ಹೋಗಿದ್ದು ದುರ್ವಾಸನೆ ಹೆಚ್ಚಾಗಿದೆ. ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಸಬ್ ರಿಜಿಸ್ಟರ್ ಕಚೇರಿಗೆ ಸಾರ್ವಜನಿಕರು ಆಗಮಿಸುತ್ತಾರೆ. ಸುಮಾರು ಹತ್ತು ಹದಿನೈದು ದಿನಗಳಿಂದ ಇದೇ ರೀತಿ ದುರ್ವಾಸನೆ ಬರುತ್ತಿದ್ದರೂ ಸಹ ಸರಿಪಡಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಒಂದು ತಾಲೂಕು ಕಚೇರಿಯ ಪರಿಸ್ಥಿತಿಯ ಈ ಮಟ್ಟಿಗಾದ್ರೆ ಗ್ರಾಮೀಣ ಭಾಗದ ಜನರ ಪರಿಸ್ಥಿತಿ ಏನಾಗಬೇಕು? ಕೂಡಲೇ ಅಧಿಕಾರಿಗಳು ಇತ್ತ ಗಮನಹರಿಸಿ ವ್ಯವಸ್ಥಿತವಾಗಿ ಶೌಚಾಲಯದ ತ್ಯಾಜ್ಯ ನೀರು ಹಾದು ಹೋಗುವಂತಹ ಸಂಪರ್ಕವನ್ನ ದುರ್ವಾಸನೆ ಬರದಂತೆ ಭದ್ರತೆಯನ್ನ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು.
ಪೈಪ್ ಲೈನು ಇದೇ ಅಧ್ವಾನ, ಇದೇ ಕೆಟ್ಟೋಗ್ಬಿಟ್ಟಿದೆ, ಮೇಲಿಂದ ಅಧ್ವಾನ ಆಗೋಗ್ಬಿಟ್ಟಿದೆ. ಯಾರು ಹೇಳಿದ್ರು ಕೈ ಕಿವಿಲಿ ಹಾಕೋತಾನೆ ಇಲ್ಲ, ಇರೋಕ್ ಸಾಧ್ಯನೇ ಇಲ್ಲ. ಇದಂತ ಅಂತ ಇದಂತ ಅಂತ ನಾಶನ ನಾಶನ ಆಗೋಗ್ಬಿಟ್ಟಿದೆ ಎಲ್ಲ. ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇರೋಕ್ ಸಾಧ್ಯನೇ ಇಲ್ಲ, ದುರ್ವಾಸನೆ ಜಾಸ್ತಿ. ಈಗ ಸುಮಾರು ಸುಮಾರು ದಿನದಿಂದ ಸಾಹೇಬರು ತಾಲೂಕು ದಣಿಗಳಿಗೆ ಹೇಳಿ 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 ಸಾಕಾಯ್ತು. ಈಗಲಾದ್ರೂ ಮುಂದುವರಿಸಿ ಈ ವಾಸನೆಯನ್ನ ನಮಗೆ ಬರ್ದಿರ ನಮ್ಮ ಆಫೀಸಲ್ಲಿ ಕಾಪಾಡ್ಬೇಕಂತ ನಾವು ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.
ಏನರಿಂದ ವಾಸನೆ ಬರ್ತಾಯಿದೆ ಸರ್?
ಆ, ಈ office latrine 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 bathroom ಎಲ್ಲ ಕಕ್ಕಸ್ ಹೋಗಿರೋದೆಲ್ಲ ಇದು ಅಲ್ಲ, ಮೇಲ್ಗಡೆಯಿಂದ ಬಂದು ಎಲ್ಲ ಪೈಪ್ಗಳು ಒಡೆದೋಗ್ಬಿಟ್ಟು ನೋಡೋರೇ ಇಲ್ಲ.
ಹ್ಞೂ.
ಜನಗಳಿಗೂ ತೊಂದರೆ ಆಗ್ತಾ ಇದೆ. ನಾವು ಬಂದು ಇಲ್ಲಿ ನೋಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಆಫೀಸ್ನಲ್ಲಿ ಕೂಡ ತುಂಬಾ ಸತ್ತೋಗ್ತಾ ಇದ್ದಾರೆ, ವಾಸನೆಗೆ ಕಾಯಿಲೆ ಬರ್ತಾ ಇದೆ.
ಇದು ಎಷ್ಟು ದಿನ ಎಷ್ಟು
ಮುನ್ಸಿಪಲ್ ಆಫೀಸ್ನವ್ರಿಗೂ ಹೇಳಿದೀವಿ, ಅವರು ಕಿವಿಲಿ ಹಾಕೊಳ್ಳಿಲ್ಲ.
ಎಷ್ಟು ಎಷ್ಟು ದಿನದಿಂದ?
ಒಂದು ತಿಂಗಳಿಂದ.
ಹೌದಾ? ಅಧಿಕಾರಿಗಳಿಗೆ ತಿಳಿಸಿದ್ದೀರಾ?
ಅಧಿಕಾರಿಗಳಿಗೆಲ್ಲ ನಾನು, ನಮ್ಮ ಸಾಹೇಬರು, ನಮ್ಮ ಸಬ್ ರಿಜಿಸ್ಟ್ರಾರ್ ಸಾಹೇಬರು, ಹಳೆ ಸಾಹೇಬರು, ಹೊಸ ಸಾಹೇಬರು, ಆಪರೇಟರ್ಗಳು, ನಾವು ಎಲ್ಲರೂ ಹೇಳಿದ್ದೀವಿ.
ಆದರೂ
ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀರಾ ನೀವು ಇದು?
ತಹಸೀಲ್ದಾರ್ ಗಮನಕ್ಕೂ ತಂದಿದ್ದೇವೆ.
ಆದರೂ ಯಾರೋ ಕ್ರಮ ಕೈಗೊಂತಾ ಇಲ್ಲ.
ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಈಗ ನಿಮ್ಮ ಬೇಡಿಕೆ ಏನಿದೆ ಸರ್?
ಆ ದಯವಿಟ್ಟು ಇದನ್ನು ಗಮನಿಸಿ ಸರಿ ಮಾಡಿಸಿ ನಮ್ಮನ್ನು ಕಾಪಾಡಬೇಕು ಅಂತ ಕೋರ್ತಾ ಇದ್ದೀನಿ.
ನಿಮ್ಮ ಬೇಡಿಕೆ ಏನಿದೆ?